ಎಸ್ ವೀಕ್ಷಕರೇ, ಇತಿಹಾಸ ಪ್ರಸಿದ್ಧವಾಗಿರುವಂತಹ ವಾಣಿ ವಿಲಾಸ ಸಾಗರದ ಆ ಒಂದು ಕೋಡಿ ಬಿದ್ದಿರುವಂತಹ ಸಂದರ್ಭ ನೀವು ನೋಡ್ತಾ ಇದ್ದೀರಾ. ಸಾಕಷ್ಟು ಪ್ರವಾಸಿಗರು ಈ ಭಾಗದಲ್ಲಿರುವಂತದ್ದು. 1907ರಲ್ಲಿ ಈ ಒಂದು ಡ್ಯಾಮ್ ನಿರ್ಮಾಣ ಆಗುತ್ತೆ. ಇತಿಹಾಸದಲ್ಲಿ ನಾಲ್ಕನೇ ಬಾರಿ ಕೋಡಿ ಹರಿದಿರುವಂತದ್ದು. ಅದೇ ರೀತಿ ವಿಶೇಷ ಏನಪ್ಪಾ ಅಂತಂದ್ರೆ, ಒಂದೇ ವರ್ಷದಲ್ಲಿ ಎರಡನೇ ಬಾರಿ ಈ ಕೋಡಿ ಹೋಗ್ತಿರುವಂತ ಸುಸಂದರ್ಭವನ್ನ ನೀವು ನೋಡ್ತಾ ಇದ್ದೀರಾ. ಸಾಕಷ್ಟು ಜನ ಖುಷಿಯಿಂದ ಈ ಒಂದು ವೀಕ್ಷಣೆಗೆ ಬರ್ತಿರುವಂತದ್ದು. ಈಗ ನೋಡ್ಬೋದು, ಅದು ಕೋಡಿ ಪಾಯಿಂಟ್ ಅಲ್ಲೇನ್ ಕಾಣಿಸ್ತಾ ಇದೆ ಕೋಡಿ ಪಾಯಿಂಟ್. ಎಲ್ಲಾ ಕೆರೆ ಕಟ್ಟೆಗಳಿಗೆ ಕೋಡಿ ಪಾಯಿಂಟ್ ಅಂದ್ರೆ ಒಂದು ಕಟ್ಟಡದ ತರ ನಿರ್ಮಾಣ ಆಗಿರುತ್ತೆ. ಸೊ ಈ ಒಂದು ಕೋಡಿ ಬಿದ್ದಿರೋ ಒಂದು ಕಾರಣ ಆ ಕಟ್ಟಡನು ಕೂಡ ಕಾಣಿಸ್ತಿಲ್ಲ, ಅಷ್ಟು ಜೋರಾಗಿ ಕೋಡಿ ಹರಿತಿರುವಂತದ್ದು ನೋಡ್ಬೋದು ನೀವು. ಆ ಭಾಗದಲ್ಲೂ ಕೂಡ ಸಾಕಷ್ಟು ಪ್ರವಾಸಿಗರು ಬಂದಿದ್ದಾರೆ, ವೀಕ್ಷಣೆ ಮಾಡ್ತಿದ್ದಾರೆ, ಎಂಜಾಯ್ ಮಾಡ್ತಿದ್ದಾರೆ. ಸೊ ನಾನಿಲ್ಲೊಬ್ಬ ಸ್ಥಳೀಯರ ಜೊತೆ ಮಾತಾಡಿಸ್ತಾ ಹೋಗ್ತೀನಿ, ಇದರ ಇತಿಹಾಸ, ಈಗ ಒಂದು ಯಾವ ರೀತಿ ಇಲ್ಲಿ ಜನ ಸಂಭ್ರಮ ಪಡ್ತಿದ್ದಾರೆ ಅನ್ನೋದನ್ನ ಮಾತಾಡಿಸ್ತೀನಿ.
ನಮಸ್ತೆ, ನನ್ನ ಹೆಸರು ದಿವಾಕರು, ಹಿರಿಯೂರು. ಸುಮಾರು ವರ್ಷಗಳಿಂದ ಕೋಡಿ ಬಿದ್ದೇ ಇರಲಿಲ್ಲ. ಇದು ನಾಲ್ಕನೇ ಬಾರಿ ಕೋಡಿ ಬಿದ್ದೈತೆ ಹಿರಿಯೂರು ವಾಣಿ ವಿಲಾಸ ಸಾಗರಕ್ಕೆ. ಕೋಡಿ ಪ್ರದೇಶ, ಆ ಕೋಡಿ ಮುಚ್ಚಿ ಮೇಲೆ ಒಂದಡಿ ಎಕ್ಸ್ಟ್ರಾ ಹರಿತಾ ಇದೆ. ಆ ತುಂಬಿ ಹರಿಯೋ ನೀರನ್ನು ನೋಡೋಕ್ಕೆ, ಸವಿಯಕ್ಕೆ ಪ್ರಯಾಣಿಕರು, ಪ್ರವಾಸಿಗರು ಹೆಚ್ಚಿನದಾಗಿ ಬರ್ತಾ ಇದ್ದಾರೆ ಬೇರೆ ಬೇರೆ ಕಡೆಯಿಂದ. ಬಹಳ ಸಂತೋಷ ಆಗ್ತೈತೆ. ಈ ವರ್ಷದಲ್ಲಿ ಎರಡೆರಡು ಬಾರಿ ಕೋಡಿ ಬಿದ್ದಿರೋದು ಬಹಳ ತುಂಬಾ ಒಳ್ಳೆ ವಿಚಾರ. ತುಂಬಾ ಮೇಲೆ ಕಡೆ ಕೋಡಿ ಬಸಣ್ಣನ ಕೆರೆ ಅಂತ ಚಿಕ್ಕಮಂಗ್ಳೂರು, ಅಲ್ಲಿ ಚಿಕ್ಕಮಂಗ್ಳೂರು ಕೋಡಿ ಬಸಣ್ಣನ ಕೆರೆಯಿಂದ ಮೇಲೆ ಸಿಕ್ಕಾಪಟ್ಟೆ ಮಳೆ ಆಗಿರೋದ್ರಿಂದ ಅಲ್ಲಿ ಕೆಲ್ಲೋಡ್ ಕೆರೆ, ಅಲ್ಲಿಂದ ಫುಲ್ ಎಲ್ಲ ತುಂಬ್ಕೊಂಡು ಕೆರೆ ಕಟ್ಟೆ ಕಾಲುವೆಗಳೆಲ್ಲ ತುಂಬ್ಕೊಂಡು ಈ ಡ್ಯಾಮಿಗೆ ಬಂದಿದ್ದಾವೆ. ಈ ಡ್ಯಾಮು ಫುಲ್ಲು ತುಂಬಿ ಹರಿತಾ ಇದೆ, ಈ ಕೋಡಿ ಬಿದ್ದಿದೆ ಸರ್.
ಇದು ಮಾರಿಕಣಿವೆ ಡ್ಯಾಮ್. ಇದನ್ನ ನೋಡಕ್ಕೆ ನಾವೆಲ್ಲ ಫ್ಯಾಮಿಲಿ ಜೊತೆ ಎಲ್ಲ ಬಂದಿದೀವಿ. ಇಂಥ ಫಾಲ್ಸ್ ನೋಡಕ್ಕೆ ನಾವೆಷ್ಟು ಲಕ್ಕಿ, ಇದು ನಮ್ಮ ಊರಲ್ಲೇ ಸಿಕ್ಕಿದೆ. ದಯವಿಟ್ಟು ಎಲ್ರು ಬಂದು ನೋಡ್ಕೊಂಡು ಹೋಗ್ರಿ. ಇದು ವರ್ಷದಲ್ಲಿ ಎರಡನೇ ಸತಿ ಕೊಡಿ ಬೀಳ್ತಿರೋದು, ಇತಿಹಾಸದಲ್ಲೇ ನಾಲ್ಕನೇ ಸತಿ. ದಯವಿಟ್ಟು ಬಂದು ಎಲ್ರು ನೋಡ್ಕೊಂಡು ಹೋಗ್ರಿ, ತುಂಬಾ ಚೆನ್ನಾಗಿದೆ ಇದು. ಈ ಬೇರೆ ಎಲ್ಲ ಫಾಲ್ಸ್ ನೋಡಕ್ ತುಂಬಾ ದೂರ ಹೋಗ್ಬೇಕು, ಆದ್ರೆ ಈ ಫಾಲ್ಸ್ ಮಾತ್ರ ನಮ್ಮ ಊರಲ್ಲೇ ಸಿಕ್ಕಿದೆ. ಬಹಳ ಅದ್ಭುತ ಇದೆ, ತುಂಬಾ ಖುಷಿ ಆಯ್ತು. ದಯವಿಟ್ಟು ಬಂದು ನೋಡಿ.
ನೋಡಿ, ಗಂಟೆ 6:15 ಅಂದ್ರೆ 5:45 ಆದ್ರೂ ಕೂಡ ಈ ಒಂದು ಪ್ರವಾಸಿಗರು ಸಾಕಷ್ಟು ಎಂಜಾಯ್ ಮಾಡ್ತಿರುವಂತದ್ದು. ಯಾವಾಗ್ಲೂ ಕೂಡ ಮಾರಿಕಣಿವೆ ಡ್ಯಾಮ್ ನ ತೂಬ್ ಓಪನ್ ಮಾಡಿದಾಗ ಪ್ರವಾಸಿಗರು ಸೇರುವಂತದ್ದು ಸರ್ವೇ ಸಾಮಾನ್ಯ ಆಗಿತ್ತು. ಸೊ ಇತಿಹಾಸದಲ್ಲಿ ಕೇವಲ ನಾಲ್ಕನೇ ಬಾರಿ ಕೋಡಿ ಬಿದ್ದಿರುವಂತ ಈ ಒಂದು ಡ್ಯಾಮು ವಾಣಿ ವಿಲಾಸ ಮಾರಿಕಣಿವೆ ಅಂದ್ರೆ ನಿಮ್ಗೆಲ್ಲ ಗೊತ್ತಿರ್ತದೆ. ಸೊ ಇದು ಒಂದೇ ವರ್ಷದಲ್ಲಿ ಎರಡನೇ ಬಾರಿ ಕೋಡಿ ಬಿದ್ದಿರುವಂತದ್ದು. ತುಂಬಾ ಸಂಭ್ರಮ ಆಚರಣೆ ಮಾಡ್ತಿರುವಂತ ಪ್ರವಾಸಿಗರು ಸಾಕಷ್ಟು ಜನ ಇದ್ದಾರೆ. ಇಲ್ಲಿ ಸ್ಥಳೀಯರಿದ್ದಾರೆ, ದೂರದಿಂದನೂ ಕೂಡ ಬಂದಿರುವಂತದ್ದು. ಸೊ ಅವರ ಅಭಿಪ್ರಾಯ ಕೂಡ ಹಂಚ್ಕೊಳಕ್ ನಮಗೆ ಖುಷಿ ಆಗ್ತಿದೆ, ಮಾತಾಡಿಸ್ತೀನಿ.
ಸೊ ನಾವಿಲ್ಲಿ ಮಾರಿಕಣಿವೆಗೆ ಬಂದಿದ್ದು ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲಿ ಇದು ಸತತ ನಾಲ್ಕನೇ ಬಾರಿ ಕೋಡಿ ಬಿದ್ದಿರೋದು. ಇದು ಎಲ್ಲರಿಗೂ ರೈತರಿಗೆ ಸಂತಸದ ವಿಷಯ. ಯಾಕಂದ್ರೆ ಮಳೆ ಬೆಳೆ ಚೆನ್ನಾಗಾದ್ರೆ ನಮ್ಮ ಹಿರಿಯೂರು ತಾಲೂಕು ಜನಗೆ ಸಮೃದ್ಧಿ ಆಗಿರುತ್ತದೆ. ಹಂಗಾಗಿ ಈಗ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ.
ಹಿರಿಯೂರಿನವರು. ಈ ಕೋಡಿ ಬಿದ್ದಿರೋದಕ್ಕೆ ನಾವು ನೋಡೋದಕ್ಕೆ ಬೆಂಗಳೂರಿಂದ ಬಂದು ಫುಲ್ ಫ್ಯಾಮಿಲಿ ಸಮೇತವಾಗಿ ಎಂಜಾಯ್ ಮಾಡಕ್ಕೆ ಬಂದಿದ್ದೀವಿ.
ಎಸ್ ವೀಕ್ಷಕರೇ, ಐತಿಹಾಸಿಕ ಮಾರಿಕಣಿವೆ ಡ್ಯಾಮ್ ಕೋಡಿ ಬಿದ್ದಿರುವಂತ ಒಂದು ಬಹಳಷ್ಟು ವಿಜುವಲ್ಸ್ಗಳನ್ನ ನೀವು ನೋಡಿದ್ದೀರಾ. ನಾವು ಈ ವಿಡಿಯೋ ಸಂಭ್ರಮದಿಂದ ಈ ಒಂದು ವಿಡಿಯೋ ಮಾಡ್ತಿರುವಂತದ್ದು, ಮತ್ತಷ್ಟು ಮಾಹಿತಿಗಳನ್ನ ನಿಮ್ಮ ಮುಂದೆ ತರುವಂತ ಪ್ರಯತ್ನ ಮಾಡ್ತೀವಿ. ಸೊ ಇಲ್ಲಿ ಒಂದು ಉದ್ದೇಶ ಏನಪ್ಪಾ ಅಂತಂದ್ರೆ, ಇತಿಹಾಸದಲ್ಲೇ ನಾಲ್ಕನೇ ಬಾರಿ ಕೋಡಿ ಬಿದ್ದಿರೋದು, ಒಂದೇ ವರ್ಷದಲ್ಲಿ ಎರಡು ಬಾರಿ ಕೋಡಿ ಹರಿದಿರೋದು ಸಾಕಷ್ಟು ಸಂಭ್ರಮದ ವಿಚಾರ. ಅದೇ ರೀತಿ ಇಲ್ಲಿ ಪ್ರವಾಸಿಗರು ಸಾಕಷ್ಟು ಜನ ಬಂದಿದ್ದಾರೆ, ವೀಕ್ಷಣೆ ಮಾಡ್ತಿದ್ದಾರೆ, ಎಂಜಾಯ್ ಮಾಡ್ತಿದ್ದಾರೆ. ಸೊ ನಾವು ಪ್ರವಾಸಿಗರಿಗೆ ಒಂದೊಂದು ಕಿವಿ ಮಾತು ಹೇಳೋದೇನಪ್ಪಾ ಅಂತಂದ್ರೆ, ಈ ಒಂದು ಸೌಂದರ್ಯವನ್ನ ಅನುಭವಿಸಿ ಆನಂದಿಸಕ್ ಹೋಗ್ಬೇಡಿ, ನೀರಿನ ಹತ್ರ ಹೋಗ್ಬೇಡಿ. ಯಾವ ಟೈಮಲ್ಲಿ ಈ ನೀರಿನ ಪ್ರಮಾಣ ಜಾಸ್ತಿ ಆಗುತ್ತೆ, ಕಡಿಮೆ ಆಗುತ್ತೆ ಅಂತ ಯಾರು ಕೂಡ ಊಹೆ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಸೊ ಸುರಕ್ಷಿತವಾಗಿರಿ, ಮಕ್ಕಳ ಜೊತೆ ಬರ್ತೀರಾ, ಬಹಳಷ್ಟು ಸುರಕ್ಷತೆಗೆ ಆದ್ಯತೆ ನೀಡಿ ಅಂತ ಈ ಮುಖಾಂತರ ನಾವು ನಿಮ್ಗೆ ಮನವಿ ಮಾಡ್ತೀವಿ. ಇಂಥಷ್ಟು ಸುದ್ದಿಗಳನ್ನ ಬಹಳಷ್ಟು ನಿಮ್ಮ ಮುಂದೆ ತರುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇರ್ತೀವಿ. ನೋಡ್ತಾ ಇರಿ SIRA 24 NEWS. ನಾನು ನಿಮ್ಮ ಬರ್ಗೂರ್ ಅರ್ಷದ್.